ಪ್ರತಿ ವರ್ಷ ಶ್ರೀ Krishna Janmashtami ಹಬ್ಬವನ್ನು ದೇಶದಾದ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ. ಈ ಹಬ್ಬವನ್ನು ಶ್ರೀ Krishna ಜನ್ಮದಿನವನ್ನಾಗಿ ಆಚರಿಸುವ ಹಬ್ಬವಾಗಿದೆ. ದೇಶ ವಿದೇಶಗಳಲ್ಲೂ ಇರುವ Krishna ನ ದೇವಸ್ಥಾನಗಳಲ್ಲಿ ಶ್ರೀಕೃಷ್ಣನ ಬಾಲರೂಪವನ್ನು ವಿಜೃಂಭಣೆಯಿಂದ ಅಲಂಕರಿಸಲಾಗುತ್ತದೆ. ಶ್ರೀಕೃಷ್ಣನ ಭಜನೆ, ಕೀರ್ತನೆ ಇತ್ಯಾದಿಗಳನ್ನು ಹಾಡಲಾಗುತ್ತದೆ. ಎಲ್ಲರೂ ಈ ದಿನದ ಮಧ್ಯರಾತ್ರಿ ಹನ್ನೆರಡು ಗಂಟೆಗಾಗಿ ಪೂಜೆ ಮಾಡಲು ಕಾಯುತ್ತಿರುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ Krishna Janmashtami ಯನ್ನು ಆಗಸ್ಟ್ ಹದಿನಾರರಂದು ಶನಿವಾರ ಆಚರಿಸಲಾಗುವುದು. ಎರಡ್ ಸಾವಿರದ ಇಪ್ಪತ್ತೈದರ Krishna Janmashtami ಹಬ್ಬ ಆರಂಭವಾಗುವುದಕ್ಕೂ ಮುನ್ನ ನಾವು ಮನೆಗೆ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಂಡು ಬಂದರೆ ಸಾಕ್ಷಾತ್ ಶ್ರೀ Krishna ಪರಮಾತ್ಮನೇ ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾನೆ ಎನ್ನುವ ನಂಬಿಕೆ ಇದೆ. Krishna Janmashtami ಗೂ ಮುನ್ನ ಇವುಗಳನ್ನ ಮನೆಗೆ ತಂದರೆ Krishna ನ ಆಶೀರ್ವಾದ ದೊರೆಯುವುದು, ಮನೆಯಲ್ಲಿ ಸಂತೋಷ ಶಾಂತಿ ನೆಲೆಯಾಗುವುದು. ಹಾಗಾದ್ರೆ ಆ ದಿನ ಯಾವೆಲ್ಲ ವಸ್ತುಗಳನ್ನ ತರಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಕೃಷ್ಣಂ ಒಂದೇ ಜಗದ್ಗುರುಂ ಎಂದು ಬರೆಯಿರಿ. Krishna Janmashtami ಗೂ ಮುನ್ನ ನೀವು ತರಬೇಕಾದ ವಸ್ತುಗಳಲ್ಲಿ ಮೊದಲನೆಯದಾಗಿ ಹಸು ಮತ್ತು ಕರುವಿನ ಮೂರ್ತಿ. ಶ್ರೀಕೃಷ್ಣನು ಗೋವುಗಳೊಂದಿಗೆ ಆಳವಾದ ಸಂಬಂಧವನ್ನು ಹೊಂದಿದ್ದಾನೆ. ಈ ಕಾರಣಕ್ಕಾಗಿ Krishna Janmashtami ಆರಂಭವಾಗುವುದಕ್ಕೂ ಮುನ್ನ ಹಸು ಮತ್ತು ಕರು ಇರುವ ವಿಗ್ರಹವನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಇದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಹಸು ಮತ್ತು ಕರುವಿನ ವಿಗ್ರಹವನ್ನು ಇಡುವುದರಿಂದ ಸಮೃದ್ಧಿಯು ಆಕರ್ಷಿತವಾಗುತ್ತದೆ, ಸಂತಾನ ಭಾಗ್ಯ ಪ್ರಾಪ್ತವಾಗುವುದು. ದೇವರ ಕೋಣೆಯಲ್ಲಿ ನೀವು ಈ ವಿಗ್ರಹವನ್ನು ಇಡುವುದಾದರೆ ಲೋಹದ ವಿಗ್ರಹವನ್ನು ಇಡುವುದು ತುಂಬಾನೇ ಒಳ್ಳೆಯದು. ಇನ್ನು ಎರಡನೆಯದಾಗಿ ಬಾಲಗೋಪಾಲನ ವಿಗ್ರಹ ಅಥವಾ ಫೋಟೋ. ಶ್ರೀ Krishna Janmashtami ಹಬ್ಬ ಆರಂಭವಾಗುವುದಕ್ಕೂ ಮುನ್ನ ನಾವು ಮನೆಗೆ ಶ್ರೀಕೃಷ್ಣನ ಬಾಲರೂಪದ ವಿಗ್ರಹ ಅಥವಾ ಫೋಟೋವನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಈ ಸುಂದರವಾದ Krishna ನ ವಿಗ್ರಹವನ್ನು ಮನೆಗೆ ತೆಗೆದುಕೊಂಡು ಬರುವುದು ತುಂಬಾನೇ ಶುಭವೆಂದು ಪರಿಗಣಿಸಲಾಗುತ್ತದೆ. Krishna Janmashtami ಗೂ ಮುನ್ನ ಮನೆಗೆ ಬಾಲಗೋಪಾಲನ ವಿಗ್ರಹ ಅಥವಾ ಫೋಟೋವನ್ನು ತಂದು ಮನೆಯ ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸಬೇಕು. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಕಾರಾತ್ಮಕತೆ ನೆಲೆಯಾಗುವುದು. ಮೂರು, ನವಿಲುಗರಿ. ಶ್ರೀಕೃಷ್ಣನಿಗೆ ನವಿಲುಗರಿ ಎಂದರೆ ತುಂಬಾನೇ ಪ್ರಿಯ. ಶ್ರೀಕೃಷ್ಣನಿಗೆ ನವಿಲುಗರಿಯನ್ನು ರಾಧೆಯು ಉಡುಗೊರೆಯಾಗಿ ನೀಡಿದಳು ಎನ್ನುವ ಕಥೆ ಇದೆ. ಶ್ರೀಕೃಷ್ಣನು ನವಿಲುಗರಿಯನ್ನು ಯಾವಾಗಲೂ ತನ್ನ ಕಿರೀಟದ ಮೇಲೆ ಇಟ್ಟುಕೊಳ್ಳುವ ಮೂಲಕ ತನ್ನ ಸೌಂದರ್ಯವನ್ನು ಮತ್ತಷ್ಟು ಇಮ್ಮಡಿಗೊಳಿಸಿಕೊಂಡಿದ್ದಾನೆ. ಈ ಕಾರಣಕ್ಕಾಗಿ ನಾವು ಶ್ರೀಕೃಷ್ಣ Janmashtami ಆರಂಭವಾಗುವ ಮುನ್ನ ಮನೆಗೆ ನವಿಲುಗರಿಯನ್ನು ತಂದು ದೇವರ ಕೋಣೆಯಲ್ಲಿ ಇಡಬೇಕು. ಇದು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುವುದು. ನಾಲ್ಕು, ಕೊಳಲು. ಶ್ರೀಕೃಷ್ಣನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಕೊಳಲು ಕೂಡ ಒಂದಾಗಿದೆ. ಶ್ರೀಕೃಷ್ಣ ಯಾವಾಗಲೂ ತನ್ನ ಕೈಯಲ್ಲಿ ಕೊಳಲನ್ನು ಹಿಡಿದುಕೊಂಡಿರುತ್ತಾನೆ. ಶ್ರೀಕೃಷ್ಣನ ರೂಪವನ್ನು ಕೊಳಲಿನಿಂದ ಗೌರವಿಸಲಾಗುತ್ತದೆ. ಶ್ರೀಕೃಷ್ಣ Janmashtami ಆರಂಭವಾಗುವುದಕ್ಕೂ ಮುನ್ನ ನಾವು ಮನೆಗೆ ಸುಂದರವಾದ ಕೊಳಲನ್ನು ತೆಗೆದುಕೊಂಡು ಬರಬೇಕು. ಈ ಕೊಳಲನ್ನು ದೇವರ ಕೋಣೆಯಲ್ಲಿಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿ ದೇವರ ಕೋಣೆಯಲ್ಲಿ ಕೊಳಲನ್ನು ಇಡುವುದರಿಂದ ಅದು ಮನೆಗೆ ಶಾಂತಿಯನ್ನು, ಸಕಾರಾತ್ಮಕತೆಯನ್ನು ಆಹ್ವಾನಿಸುತ್ತದೆ. ಅದರಲ್ಲೂ ಬೆಳ್ಳಿ ಅಥವಾ ಹಿತ್ತಾಳೆಯ ಕೊಳಲನ್ನು ತಂದು ಇಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಐದು, ವೈಜಯಂತಿ ಮಾಲೆ. ವೈಜಯಂತಿ ಮಾಲೆಯನ್ನು ಶ್ರೀಕೃಷ್ಣನ ಕುತ್ತಿಗೆಯ ಪ್ರಮುಖ ಆಭರಣವೆಂದು ಪರಿಗಣಿಸಲಾಗುತ್ತದೆ. ನೀವು Krishna ನ ಯಾವುದೇ ಫೋಟೋ ಅಥವಾ ವಿಗ್ರಹವನ್ನು ನೋಡಿದರೂ ಅದರಲ್ಲಿ ಅವನು ವೈಜಯಂತಿ ಮಾಲೆ ಧರಿಸಿರುವುದನ್ನು ನಾವು ಗಮನಿಸಬಹುದು. Krishna Janmashtami ಹಬ್ಬಕ್ಕೂ ಮುನ್ನ ನಾವು ವೈಜಯಂತಿ ಮಾಲೆಯನ್ನು ಮನೆಗೆ ತಂದು Krishna ನ ವಿಗ್ರಹಕ್ಕೆ ಅಥವಾ ಫೋಟೋಗೆ ಹಾಕಿದರೆ ಅದು ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗಿಸುತ್ತದೆ. ಇದನ್ನು ಧರಿಸುವುದರಿಂದ ಅಥವಾ ಪೂಜೆಯಲ್ಲಿ ಬಳಸುವುದರಿಂದ ವಿಶೇಷ ಪುಣ್ಯ ಫಲಗಳು ದೊರೆಯುತ್ತವೆ ಎನ್ನುವ ನಂಬಿಕೆ ಇದೆ. ಆರು, ತುಳಸಿ ಗಿಡ. ತುಳಸಿ ಇಲ್ಲದೆ ಶ್ರೀಕೃಷ್ಣನ ಪೂಜೆ ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ಇಲ್ಲದೆ ನೀವೆಷ್ಟೇ Krishna ನನ್ನು ಪೂಜಿಸಿದರೂ ಆ ಪೂಜೆ ಯಾವುದೇ ಫಲವನ್ನು ನೀಡುವುದಿಲ್ಲ. ಈ ಹಬ್ಬದ ಮೊದಲು ಹೊಸ ತುಳಸಿ ಗಿಡವನ್ನು ಮನೆಯಲ್ಲಿ ನೆಡುವುದು ಅಥವಾ ಹಳೆಯ ಗಿಡವನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ಎಲೆಗಳಿಲ್ಲದೆ ಶ್ರೀಕೃಷ್ಣನಿಗೆ ನೈವೇದ್ಯವನ್ನು ಕೂಡ ಅರ್ಪಿಸಲಾಗುವುದಿಲ್ಲ.
ಏಳು, ಹಳದಿ ಬಣ್ಣದ ಬಟ್ಟೆ. ಶ್ರೀಕೃಷ್ಣನಿಗೆ ಪ್ರಿಯವಾದ ಬಣ್ಣಗಳಲ್ಲಿ ಹಳದಿ ಬಣ್ಣವೂ ಒಂದಾಗಿದೆ. ವಿಷ್ಣು ಹಾಗೂ ಆತನಿಗೆ ಸಂಬಂಧಿಸಿದ ಎಲ್ಲ ಅವತಾರಗಳ ಪೂಜೆಯಲ್ಲೂ ನಾವು ಹಳದಿ ಬಣ್ಣದ ಬಟ್ಟೆಯನ್ನು ಬಳಸಬಹುದಾಗಿದೆ. ಹಾಗಾಗಿ Krishna Janmashtami ಆರಂಭವಾಗುವುದಕ್ಕೂ ಮುನ್ನ ನಾವು ಮನೆಗೆ ಹಳದಿ ಬಣ್ಣದ ಪರದೆಗಳನ್ನು, ಹಾಳೆಗಳನ್ನು, ಪೂಜೆಗೆ ಸಂಬಂಧಿಸಿದ ವಸ್ತುಗಳನ್ನು ತರುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಬಣ್ಣದ ವಸ್ತುಗಳನ್ನು Krishna ನ ಪೂಜೆಯಲ್ಲಿ ಬಳಸುವುದರಿಂದ ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು. ಎಂಟು, ಬೆಣ್ಣೆ ಮತ್ತು ಕಲ್ಲು ಸಕ್ಕರೆ. ಶ್ರೀಕೃಷ್ಣನನ್ನು ಬೆಣ್ಣೆ ಕಳ್ಳ ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣನಿಗೆ ಬೆಣ್ಣೆ ತಿನ್ನುವುದೆಂದರೆ ತುಂಬಾನೇ ಇಷ್ಟ. Krishna ಬಾಲ್ಯದಲ್ಲಿದ್ದಾಗ ಯಾವಾಗಲೂ ಬೆಣ್ಣೆಯನ್ನು ಕದ್ದು ತಿನ್ನುತ್ತಿದ್ದನು. Krishna Janmashtami ಹಬ್ಬವನ್ನು ಆಚರಿಸುವುದಕ್ಕೂ ಮುನ್ನ ನಾವು ಮನೆಗೆ ಬೆಣ್ಣೆ ಮತ್ತು ಕಲ್ಲು ಸಕ್ಕರೆಯನ್ನು ತೆಗೆದುಕೊಂಡು ಬರಬೇಕು. ಇವುಗಳಿಂದ Krishna ನಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಇದನ್ನು ಪ್ರೀತಿ, ಮಾಧುರ್ಯ ಮತ್ತು ಭಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. Krishna Janmashtami ದಿನ ಇವುಗಳನ್ನು ನೈವೇದ್ಯವಾಗಿ ನೀಡುವುದರಿಂದ Krishna ನ ಆಶೀರ್ವಾದ ದೊರೆಯುವುದು.